ಬರುತ್ತಿರುವಳು ನೋಡಿ ತಾಯೇ ದುರ್ಗಮ್ಮ. ರಚನೆ ಡಾಕ್ಟರ್ ರೂಪಶ್ರೀ ಶಶಿಕಾಂತ್. ಬರುತ್ತಿರುವಳು ನೋಡಿ ತಾಯೆ ದುರ್ಗಮ್ಮ, ಬರುತ್ತಿರುವಳು ನೋಡಿ ತಾಯೆ ದುರ್ಗಮ್ಮ, ಬರುತ್ತಿರುವಳು ತಾಯೆ ನವದುರ್ಗಿಯಾಗಿ, ತರುತ್ತಿರುವಳು ತಾಯೆ ಸಡಗರ ನಮಗಾಗಿ, ಬರುತ್ತಿರುವಳು ನೋಡಿ ತಾಯೆ ದುರ್ಗಮ್ಮ. ನವಾವರಣ ಪೂಜೆ ಸ್ವೀಕರಿಸುವ ದೇವಿಯು ನವಾಲಂಕಾರದಲ್ಲಿ ಕಂಗೊಳಿಸುತ್ತಾ ಬರುವಳು, ನವಾನಂದವನು ನಮ್ಮ ಮನದಿ ತುಂಬುವಳು, ನವೋಲ್ಲಾಸವನ್ನು ಜಗಕ್ಕೆ ತುಂಬುವಳು, ಬರುತ್ತಿರುವಳು ನೋಡಿ ತಾಯಿ ದುರ್ಗಮ್ಮ. ಹೋಮ ಮಾಡಿಸುವಳು ತಾಯೇ ಹಾಡು ಹಾಡಿಸುವಳು, ನೇಮ ಮಾಡಿಸುವಳು ದೇವಿ ಪ್ರೇಮದಿ ನೋಡುವಳು, ಕಾಮಹರನ ರಾಣಿ ದುರ್ಗಾ ರೂಪದಿ ಬರುವವಳು, ತಾಮಸ ದೈತ್ಯರನು ಸಂಹರಿಸಿ ಕಾಯುವಳು. ಮೂರು ರೂಪದಿಂದ ತಾನು ಪೂಜೆಗೊಳ್ಳುವವಳು, ಮೂರು ಗುಣಗಳಿಗೆ ಅಧೀನವಲ್ಲದವಳು, ಮೂರು ಲೋಕವನ್ನು ಆಳುವವಳವಳು, ಮೂರು ಕಣ್ಣಿನಿಂದ ಜಗವ ರಕ್ಷಿಸುವಳು, ಬರುತ್ತಿರುವಳು ನೋಡಿ ತಾಯೆ ದುರ್ಗಮ್ಮ. ಜಗದಂಬೆ ಚರಣಾರವಿಂದವನು ಹಿಡಿಯುವ, ಜಗದ್ರಕ್ಷಕಿಯ ಮುಂದೆ ಸೆರಗೋಡ್ಡಿ ಬೇಡುವ, ಜಗದೀಶ್ವರಿಯೇ ನಿನ್ನ ಕೃಪೆ ತೋರಿಸನ್ನುವ, ಜಗತ್ಪತಿ ಸಿರಿಹರಿಯ ತಂಗ್ಯಮ್ಮ ಸಲಹೆನ್ನುವ, ಬರುತ್ತಿರುವಳು ನೋಡಿ ತಾಯೆ ದುರ್ಗಮ್ಮ.